ರೇಣುಕಾ, ಮೂವತ್ತು ವರ್ಷದಿಂದ ನನ್ನ ಜೊತೆ ಸಂಸಾರ ಮಾಡಿದೀಯ. ನಾನು ಆಡಿದ ಒಂದು ಸಣ್ಣ ನಾಟಕ ನಿನಗೆ ಅರ್ಥ ಆಗ್ಲಿವಲ್ಲೇ ರೇಣುಕಾ, ಅರ್ಥ ಆಗ್ಲಿಲ್ಲ. ಇದೆ, ನಾನು ಸಾಯೋದಕ್ಕೆ ಇದೇ ಯೋಗ್ಯವಾದ ಸಮಯ, ಇದೇ ಯೋಗ್ಯವಾದ ಸಮಯ, ಅದನ್ನೇ ಮಾಡು.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಯಾರೇ ಬರಲಿ ಮನಸ್ಸಿಗೆ ಇಂದು ಶಾಂತಿ ದೊರಕದು. ಕಣ್ಣೀರಿಡುವ ನನ್ನೀ ಕಥೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು.
ಹೇ ಗೃಹದೇವತೆ, ಹೇ ಗೃಹದೇವತೆ, ಇದುವರೆಗೂ ನನ್ನ ಬಾಳಿನ ಜ್ಯೋತಿಯಾಗಿ ಒಳ್ಳೆ ಬೆಳೆದೆ. ನನ್ನ ನನ್ನ ಜೀವನದಲ್ಲಿ ಭಾಗ್ಯ ಜ್ಯೋತಿಯಾಗಿ ಬೆಳೆದು ನನ್ನ ಜೀವನದಲ್ಲಿ ನಾನು ನಿನ್ನನ್ನು ಬಿಟ್ಟು ದೂರ ಬಹುದೂರ ಹೋಗ್ತಾ ಇದ್ದೀನಿ. ನನ್ನನ್ನು ಹುಡುಕೋ ಪ್ರಯತ್ನ ಮಾಡಬೇಡ, ಅದು ಪ್ರಯೋಜನವಿಲ್ಲ.
ಇದು
ನಿನಗೆ ನನ್ನ ಕೊನೆಯ ಅನಂತ ಅನಂತ ನಮಸ್ಕಾರಗಳು. ನನ್ನ ಸಾವಿನಿಂದ ನಿನಗೆ ತಡಕಲಾರಷ್ಟು ಬೇಸರವಾಗಿದೆ ಅಂತ ನನಗೆ ಗೊತ್ತು. ಆದರೂ ನಿನಗೆ ಕೊನೆಯ ನಮಸ್ಕಾರ.
ಹಲೋ
ಏನಂದ್ರೆ? ರೀ, ಏನ್ರಿ? ರೀ,
ರೇಣುಕಾ, ಅನಿವಾರ್ಯವಾಗಿ ನಾನು ನಿನಗೆ ಮೋಸ ಮಾಡ್ತಾ ಇದ್ದೀನಿ ಕಣೆ. ಮಗನ ಮನೆಯಲ್ಲಿದ್ದು ಮಾನಗೇಡಿ ಆಗೋದಕ್ಕಿಂತ ಮಾನವಂತನಾಗಿ ಸಾಯುವುದೇ ಲೇಸೆಂದು ತಿಳಿದು ನಾನು ಇಲ್ಲಿಂದ ದೂರ ಹೋಗ್ತಾ ಇದ್ದೀನಿ ಕಣೆ. ನನ್ನ ಸಾವಿನಿಂದ ನಿನಗೆ ಅಪಾರವಾದ ದುಃಖ ಆಗುತ್ತೆ ನನಗೆ ಗೊತ್ತು ಕಣೆ. ಆದರೆ ವಿಧಿ ಇಲ್ಲ. ಇಂದು ಈ ದೇಹ ಕಾವೇರಿ ನದಿಯಲ್ಲಿ ಚಿರನಿದ್ರೆ ಹೊಂದಲು ಬಯಸಿದೆ. ನನ್ನನ್ನು ಹುಡುಕಲು ಪ್ರಯತ್ನಿಸಬೇಡ, ಪ್ರಯತ್ನಿಸಬೇಡ. ಪ್ರಯತ್ನ ಪಟ್ಟರು ಅದೆಲ್ಲ ವ್ಯರ್ಥ. ಇತಿ ನಿನ್ನ ಹತಭಾಗ್ಯ ಪತಿ ರಾಮರಾಯ.
ಏನಂದ್ರೆ? ಯಾಕ್ರಿ, ಯಾಕೆಂತ ಕೆಲಸ ಮಾಡ್ಬಿಟ್ರಿ? ನಾನು ನಿಮಗೇನ್ ತಪ್ಪು ಮಾಡಿದ್ದೀನಿ ಅಂತ ನನಗೆ ಇವತ್ತಿಂತ ದೊಡ್ಡ ಶಿಕ್ಷಣ ಕೊಟ್ಬಿಟ್ರಿ. ಕೊನೆವರೆಗೂ ನಿನ್ ಜೊತೆನೇ ಇರ್ತೀನಿ ಅಂತ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಸಪ್ತಪದಿ ತೊಳೆದು ನನಗ್ ತಾಳಿ ಕಟ್ಟಿ ಮನೆ ಕರ್ಕೊಂಡ್ ಬಂದ್ರಲ್ಲ, ಎಷ್ಟು ಬೇಗ ಅದನ್ನೆಲ್ಲ ಮರ್ತು ಬಿಟ್ರೇನ್ರಿ?
ನಿಮ್ಮ ಕಷ್ಟ ಸುಖದಲ್ಲಿ ನಾನು ಹೇಗ್ ಭಾಗಿಯಾಗಿದ್ನು, ಕೊನೆವರೆಗೂ ನೀವು ನನ್ನ ಜೊತೆ ಅದೇ ರೀತಿ ಇರ್ತೀರಂತ ನಾನು ಅನ್ಕೊಂಡಿದ್ನಲ್ರಿ. ಯಾವ ತಪ್ಪಿಗೆ ನನಗೆ ಇವತ್ತಿಂತ ದೊಡ್ಡ ಶಿಕ್ಷಣ ಕೊಟ್ಬಿಟ್ಟು ಹೊರಟೋದ್ರಿ? ಮಕ್ಳು ಬೇಕು, ಮಕ್ಳು ಬೇಕು, ಮಕ್ಳು ಚೆನ್ನಾಗಿರ್ಬೇಕು ಅಂತ ತಿನ್ನೋದು ಉಣ್ಣೋದೆಲ್ಲ ಉಳಿಸಿ ಮಕ್ಳನ್ನ ಬೆಳೆಸಿದ್ವಲ್ಲ. ಈ ಮಕ್ಳು ಕೊಟ್ಟ ಹುಡುಗರ ನಮಗೆ ಇದು ಏನ್ರಿ? ಪ್ರಪಂಚದಲ್ಲಿ ಎಲ್ಲ ತಂದೆ ತಾಯಿಗಳು ನನ್ನ ಮಕ್ಳು ಚೆನ್ನಾಗಿರ್ಬೇಕು, ನನ್ನ ಮಕ್ಳು ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ರೀತಿ ನಾನು ಆಸೆ ಪಟ್ಟಿತ್ತಪ್ಪ. ಈ ಮಕ್ಳು ಈ ರೀತಿ ಮಾಡ್ತಾರೆ ಅಂತ ಗೊತ್ತಿದ್ರೆ ಇಂಥ ಮಕ್ಳಿಗೆ ನಾನು ಜನ್ಮನೇ ಕೊಡ್ತಿದ್ದಿಲ್ಲ ರೀ, ನಾನು ಜನ್ಮನೇ ಕೊಡ್ತಿದ್ದಿಲ್ಲ. ಒಂದೇ ಒಂದ್ ಮಾತು, ರೇಣುಕ ಈ ಮನೇಲಿ ಇರೋದ್ ಬೇಡ, ಎಲ್ಲಾದ್ರೂ ಹೊರಟೋಗೋಣ ಅಂದಿದ್ರೆ ನಾನು ನಿಮ್ ಜೊತೆ ಬಂದ್ಬಿಡ್ತಿರ್ಲಿಲ್ವೇನ್ರಿ? ನನ್ನ ನನ್ನನ್ನು ಒಂಟಿಯಾಗಿ ಮಾಡೋಗಕ್ ನಿಮ್ ಮನ್ಸಾದ್ರೂ ಯಾಕೆ ಬಂತು, ಯಾಕೆ ಬಂತು ರೀ? ಈ ಮನೇಲಿ ಈ ಮನೇಲಿ ನನ್ನ ಒಬ್ಳನ್ನ ಯಾಕ್ರಿ ಬಿಟ್ಟು? ಕೊನೆವರೆಗೂ ನನ್ನ ಜೊತೆಲೇ ಇರ್ತೀನಿ ಅಂತ ಹೇಳ್ದವ್ರು ನೀವು. ಇವತ್ತು ನಿಮ್ ನೆನಪು ಮಾತ್ರ ಬಿಟ್ಟು ಹೊರಟೋದ್ರಲ್ರಿ. ಭಗವಂತ, ಯಾವ ತಂದೆ ತಾಯಿಗೂ ಇಂಥ ಮಕ್ಳನ್ನ ಕೊಟ್ಟು ಅವ್ರ ಜೀವನನ ಈ ರೀತಿ ನರಕ ಮಾಡಬೇಡ ತಂದೆ. ಇಲ್ಲ, ಇಂಥ ಮಕ್ಳಿಗೆ ಜನ್ಮ ಕೊಟ್ಟು ನಿಮ್ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ ರೀ, ನಾನೇ ಕಾರಣ ಆಗ್ಬಿಟ್ಟೆ. ಆ ತಪ್ಪಿಗೆ ಆ ತಪ್ಪಿಗೆ ನಿಮ್ ಚಪ್ಪಲಿ ತಗೊಂಡು ನನ್ಗೆ ಬುದ್ಧಿ ಬರಲ್ಲ. ಭಗವಂತ, ನನ್ನಂತ ತಂದೆ ತಾಯಿ ಅಂದ್ರೆ ಪಂಜಾಗ ಉಳ್ದಿದ್ರು, ಇಂಥ ಮಕ್ಳು ಕೊಟ್ಟು ಅವ್ರ ಜೀವನನ ಕಣ್ಣಿನ ಗೋಳಾಗಿ ಮಾಡಬೇಡ ತಂದೆ. ಎಲ್ಲ ತಂದೆ ತಾಯಂದ್ರು ಕೊನೆಗಾಲದಲ್ಲಿ ಮಕ್ಳು ನಮ್ಮನ್ನು ಕಾಪಾಡ್ತಾರೆ, ನಮ್ಮನ್ನ ನೋಡ್ಕೋತಾರೆ, ನಮ್ಮ ಮಾತೆಲ್ಲ ಬರೀ ಸುಳ್ಳು. ನನ್ ಮಕ್ಳಿಗೆ ವಿದ್ಯೆ ಕೊಡ್ಸಿದ್ಕೆ ಇವತ್ತು ನನಗ್ ವಿಧವೆ ಪಟ್ಟ ಕೊಟ್ಟಿದ್ದಾರೆ, ನನಗ್ ವಿಧವೆ ಪಟ್ಟ ಕೊಟ್ಟಿದ್ದಾರೆ. ಏ ಯಾವ ತಂದೆ ತಾಯಿಗೂ ಇಂಥ ನೋವು ಕೊಡ್ಬೇಡ, ಇಂಥ ನೋವು ಕೊಡ್ಬೇಡ. ನಾನು ನಾನು ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಜಡೆಯಲ್ಲಿ ಪುಷ್ಪವೂ ಕಂಗೊಳಿಸುವುದಿಲ್ಲ. ಮುತ್ತಿನ ಮಾಂಗಲ್ಯವು ಕೊರಳಿಗೆ ತರವಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ. ಇಲ್ಲೆಂದಿಗೂ ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.